ನಮಸ್ಕಾರ ವೀಕ್ಷಕ ಬಂಧುಗಳೇ, ಕರ್ನಾಟಕ ಸರ್ಕಾರದ ಮುಜರಾಯಿ ಇಲಾಖೆ ಏನಿದೆ ಅದು ಇವತ್ತು ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ಅಂತ ಆಗಿದೆ. ಇಲ್ಲಿ ಕೆಲಸ ಮಾಡ್ತಿರುವಂತ ಬಹುತೇಕ ಅಧಿಕಾರಿಗಳು ಎಲ್ಲ SSLC pass fail ಆಗಿ ಕೇಂದ್ರ ಸ್ಥಾನಿಕ ಸಹಾಯಕರವರಿಗೆ ವಾಮ ಮಾರ್ಗದಲ್ಲಿ ಪದೋನ್ನತಿಯನ್ನ ಪಡೆದು ಇಲಾಖೆಗೆ ಮುಜುಗರ ಮಾಡುವಂತ ವ್ಯಕ್ತಿಗಳೇ ಅತಿ ಹೆಚ್ಚಿದ್ದಾರೆ. ಅದರಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಡಿಗ್ರಿ ಮಾಡಿರುವಂತವರಿದ್ದಾರೆ. ಅದರಲ್ಲಿ ಕೆಲವರು ಮಾತ್ರ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತ ಅಧಿಕಾರಿಗಳಿದ್ದಾರೆ. ಬಹುತೇಕ ಎಲ್ಲ ಅಧಿಕಾರಿಗಳು ಕೂಡ ಕೆಲಸ ಗೊತ್ತಿಲ್ಲದವರು, ಮತ್ತೆ ನಾವು ಏನಕ್ಕೋಸ್ಕರ ಸಹಿ ಮಾಡಬೇಕು ಅಂತ ಕಲ್ಪನೆ ಇಲ್ಲದೆ ಸುಮ್ಮನೆ ಸಿಗ್ನೇಚರ್ ಮಾಡ್ತಾ ಹೋಗ್ತಾರೆ. ಅದರ ದೌರ್ಬಲ್ಯವನ್ನ ಕೆಲವು ಭ್ರಷ್ಟ ಅಧಿಕಾರಿಗಳು, ನೌಕರರು ಅದನ್ನು ದುರುಪಯೋಗಪಡಿಸಿಕೊಳ್ಳುವಂಥದ್ದು ಒಂದು ಭಾಗ. ಆದರೆ ಈ ಅವಿದ್ಯಾವಂತ ಅಧಿಕಾರಿಗಳೇನಿದ್ದಾರೆ, ಈ ಟೆಂಪಲ್ ಎಂಪ್ಲಾಯೀಸ್, ದೇವಾಲಯದ ನೌಕರರನ್ನ ಎರಡು ವಿಭಿನ್ನ ರೀತಿಯಲ್ಲಿ ತಮ್ಮ ಜೀತದ ಹಾಳುಗಳ ಹಾಗೆ ದುರುಪಯೋಗಪಡಿಸಿಕೊಳ್ಳುವಂತ ಕೆಲಸ ಮಾಡ್ತಾ ಹೋಗ್ತಿದ್ದಾರೆ. ದೇವಾಲಯದ ನೌಕರರಲ್ಲೂ ಕೆಲವರು ಭ್ರಷ್ಟರಿದ್ದಾರೆ. ಆದ್ರೆ ದೇವಾಲಯದ ನೌಕರರು ಯಾರು ಭ್ರಷ್ಟಾಚಾರವನ್ನ ಮಾಡ್ತಾರೆ ಮತ್ತೆ ಭ್ರಷ್ಟ ಅಧಿಕಾರಿಗಳಿಗೆ ಸಹಕಾರ ಕೊಡ್ತಾರೆ, ಅವರನ್ನ ಯಾವುದೋ ಒಂದು ರೀತಿಯಲ್ಲಿ ಆರ್ಥಿಕವಾಗಿ ಮೇಲೆತ್ತುವಂತ, ಭ್ರಷ್ಟಾಚಾರದ ಜೊತೆ ಜೊತೆಯಲ್ಲೇ ಆರ್ಥಿಕವಾಗಿ ಮುಂದೆ ಬರುವಂತ ದೃಷ್ಟಿಯಿಂದ ಅವರನ್ನ ಮೇಲ್ಮಟ್ಟದಲ್ಲಿ ನೋಡುವಂತ ಕೆಲಸ ಒಂದು ಭಾಗ. ಆದ್ರೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತ ಕೆಲವು ನೌಕರರನ್ನ ಮಾನಸಿಕ ಕಿರುಕುಳ ಕೊಟ್ಟು ಇಡೀ ಸಮಾಜ ತಲೆ ತಗ್ಗಿಸುವಂತ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ಒಂದು ಉದಾಹರಣೆ ಅಂತ ಅಂದ್ರೆ, ಈ ಭ್ರಷ್ಟಾಚಾರ ಏನ್ ಮಾಡ್ತಾರೆ ಅಧಿಕಾರಿಗಳು, ಅವರನ್ನ ಪ್ರಶ್ನೆ ಮಾಡುವಂತವ್ರು ಅಥವಾ ಅದನ್ನ ತಿರಸ್ಕಾರ ಮಾಡುವಂತ ನೌಕರರೇನಿದ್ದಾರೆ ಅಂತವರಿಗೆ ಕಿರುಕುಳ ಕೊಡುವಂತದ್ದು, ಅವರ ಕುಟುಂಬವನ್ನ ಅವರಿಗೆ ಗೊತ್ತಿಲ್ಲದ ಹಾಗೆ ನಾಶ ಮಾಡುವಂತ ಕೆಲಸ ಸಾಕಷ್ಟು ನಡೀತಾ ಇದೆ. ಇವತ್ತಿಗೂ ಕೂಡ ಮಾನಸಿಕ ಕಿರುಕುಳವನ್ನ ಕೊಡುವಂತ ಕೆಲಸವನ್ನ ಟೆಂಪಲ್ ಎಂಪ್ಲಾಯೀಸ್ ಮಾಡ್ತಾನೆ ಬಂದಿದ್ದಾರೆ ಅಧಿಕಾರಿಗಳು. ಇತ್ತೀಚೆಗೆ ಒಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಒಬ್ಬ ಮಹಿಳಾ ಅಧಿಕಾರಿ ತಮ್ಮ ಮನೆಯಿಂದ ಏನೋ ತಂದು ನೌಕರರಿಗೆ ಕೊಡೋ ರೀತಿಯಲ್ಲಿ ಟೆಂಪಲ್ ಎಂಪ್ಲಾಯೀಸ್ಗೆ ಸ್ಯಾಲರಿ ಜಾಸ್ತಿ ಮಾಡಬೇಕಾದ್ರೆ ಅದನ್ನು ಆಕ್ಷೇಪಣೆ ಮಾಡ್ತಾರೆ, ಮಾಡಬಾರದು, ಬೇರೆ ಬೇರೆ ಕಡೆ ಎಲ್ಲ ಇದು ಸಮಸ್ಯೆ ಆಗುತ್ತೆ ಅಂತೇಳಿ ಅದನ್ನ ಆಕ್ಷೇಪಣೆ ಮಾಡುವಂತ ಕೆಲಸ ಮಾಡ್ತಾರೆ. ಇದೇ ಮಹಿಳೆ ಹಿಂದೆ ಟೆಂಪಲ್ ಎಂಪ್ಲಾಯಿ ಆಗಿದ್ದಾಗ ಸೀತಾರಾಮನಂತ IAS ಅಧಿಕಾರಿಯನ್ನ ಇಟ್ಕೊಂಡು ಇಡೀ ಮುಜರಾಯಿ ಇಲಾಖೆ ತಲೆ ತಗ್ಗಿಸುವಂತ ಕೆಲಸ ಮಾಡಿ ಇವತ್ತು ಫಾಸ್ಟ್ ಆಗಿ ಪದೋನ್ನತಿಯನ್ನ ಪಡೆದಿರುವಂತ ಉದಾಹರಣೆ ಇದೆ. ಇದು ಅವ್ರಿಗೆ ಕಾಣಿಸ್ತಿಲ್ವಾ? ಇವತ್ತು ಟೆಂಪಲ್ ಎಂಪ್ಲಾಯೀಸ್ ಏನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಾರೆ ಅಂತವರಿಗೆ ಸ್ಯಾಲರಿ ಜಾಸ್ತಿ ಮಾಡ್ತಾರೆ ಅಂತ ಅಂದ್ರೆ ಅದನ್ನ ಬೆರಳು ಮಾಡಿ ತೋರಿಸುವಂತ ಕೆಲಸ ಮಾಡ್ತಾರೆ. ಅವರಿಗೆ ಸಂಸಾರ ಇಲ್ವಾ? ಟೆಂಪಲ್ ಎಂಪ್ಲಾಯೀಸ್ ಬದುಕೋದು ಹೇಗೆ? ಈ ಮಹಿಳಾ ಅಧಿಕಾರಿ ಹುಲಿಗಮ್ಮ ಟೆಂಪಲ್ ಇರ್ಬೋದು, ಮಲೆ ಮಹದೇಶ್ವರ ದೇವಾಲಯ ಇರ್ಬೋದು, ಘಾಟಿಯಲ್ಲಿರ್ಬೋದು, ಎಲ್ಲ ಸಭೆಗಳಲ್ಲೂ ಕೂಡ ಟೆಂಪಲ್ ಎಂಪ್ಲಾಯೀಸ್ಗೆ ಆಕ್ಷೇಪಣೆ ಮಾಡುವಂತ ಕೆಲಸ ಮಾಡ್ತಾರೆ. ಟೆಂಪಲ್ ಎಂಪ್ಲಾಯೀಸ್ ಅಂದ ತಕ್ಷಣ ಏನೋ ಸರ್ಕಾರಿ ನೌಕರರು ಅಂತ ಅನ್ಕೊಂಡ್ಬಿಟ್ರೆ ಆಗೋದಿಲ್ಲ. ಯಾಕೆಂದ್ರೆ ಅವ್ರಿಗೆ ಸ್ಯಾಲ್ರಿ ಎಷ್ಟು ಅಂತ ನೋಡಿದ್ರೆ ಅವರ ಕುಟುಂಬವನ್ನ ನಿರ್ವಹಣೆ ಮಾಡುವಷ್ಟು ಸಂಬಳ ಕೂಡ ಅವರಿಗೆ ಬರೋದಿಲ್ಲ. ಅವರಿಗೆ 65 ವರ್ಷ ಅಂತ ಮಾಡ್ಬಿಟ್ಟಿದ್ದಾರೆ. 65 ವರ್ಷ ಆದ್ಮೇಲೆ ಅವ್ರಿಗೆ ಯಾವುದೇ ಹಣ ಬರೋದಿಲ್ಲ. ಒಂದು 3 ಲಕ್ಷ ರೂಪಾಯಿ ಕೊಟ್ಟು ಮನೆಗೆ ಕಳಿಸ್ಬೋದು. ಅವರನ್ನು ಕೂಡ ಸರ್ಕಾರಿ ನೌಕರರು ಅಂತ ಘೋಷಣೆ ಮಾಡ್ಲಿ, 60 ವರ್ಷಕ್ಕೆ ನಿವೃತ್ತಿಗೊಳಿಸಿ ಅವ್ರಿಗೂ ಕೂಡ ಒಂದು 25 ಲಕ್ಷ ರೂಪಾಯಿ ಹಣ ಕೊಟ್ಟು ಕಳಿಸಿದ್ರೆ ಅವರ ಜೀವನನ ಹೇಗೋ ಬದುಕಿರೋವರು ನಿರ್ವಹಣೆ ಮಾಡುವಂತ ಕೆಲಸ ಮಾಡ್ತಾರೆ. ಹಾಗಾಗಿ ಮುಜರಾಯಿ ಅಧಿಕಾರಿಗಳಿದ್ದಾರೆ, ಅದನ್ನು ತಿದ್ದುಕೊಳ್ಬೇಕು, ಸಮಾಜಕ್ಕೆ ಪೂರಕವಾದ ಕೆಲಸವನ್ನು ಮಾಡಬೇಕು. ಟೆಂಪಲ್ ಎಂಪ್ಲಾಯೀಸ್ ಏನಿದ್ದಾರೆ ಅಥವಾ ಅರ್ಚಕರಿದ್ದಾರೆ, ಅವರಿಗೆ ಪೂರಕವಾದ ಕೆಲಸವನ್ನು ಮಾಡಬೇಕು. ಅವರಿಂದ ಇವತ್ತು ಮುಜರಾಯಿ ಇಲಾಖೆಗೆ ಹೆಸರು ಬರ್ತಿರುವಂತದ್ದು. ಈ ರೀತಿ ಭ್ರಷ್ಟ ಅಧಿಕಾರಿಗಳು ಒಂದು ನಿಮಿತ್ತ ಅಷ್ಟೇ. ಹಣ ಮಾಡ್ಕೊಳ್ಳೋರು ಹಣ ಮಾಡ್ಕೊಳ್ತಿದ್ದಾರೆ, ಟೆಂಪಲ್ ಎಂಪ್ಲಾಯೀಸ್ಗೆ ತೊಂದರೆ ಕೊಟ್ಟು ತಮ್ಮ ದೌರ್ಬಲ್ಯಗಳನ್ನು ಮುಚ್ಚಿಡುವಂತ ಕೆಲಸ ಮಾಡ್ತಾ ಹೋಗ್ತಿದ್ದಾರೆ, ಅದು ಬೇರೆ ಪ್ರಶ್ನೆ. ಆದ್ರೆ ಟೆಂಪಲ್ ಎಂಪ್ಲಾಯೀಸ್ಗೆ ಅನ್ಯಾಯ ಆಗಬಾರದು, ಅವ್ರಿಗೂ ಒಂದು ಜೀವನ ಅನ್ನೋದಿದೆ ಅಂತ ಅನ್ನೋದನ್ನ ಕಣ್ಮುಂದೆ ಇಟ್ಕೊಂಡು ಮಾನ್ಯ ಸಚಿವರಿರ್ಬೋದು, ಆಯುಕ್ತರಿರ್ಬೋದು, ಈ ಹಿನ್ನೆಲೆಯಲ್ಲಿ ಟೆಂಪಲ್ ಎಂಪ್ಲಾಯೀಸ್ ಕೂಡ ಗೌರವ ಕೊಡಬೇಕು, ಜೊತೆಗೆ ಸಂಭಾವನೆಯನ್ನು ಜಾಸ್ತಿ ಮಾಡಬೇಕು. ಅವರ ನಿವೃತ್ತಿಯ ನಂತರ ಅವರಿಗೆ ಒಂದಷ್ಟು ಹಣ ಸಿಕ್ಕಿದ್ರೆ ಅವರ ಮುಂದಿನ ಜೀವನಕ್ಕೆ ಅನುಕೂಲ ಆಗುತ್ತೆ ಅಂತ ಅನ್ನೋದನ್ನು ಕಣ್ಣು ಮುಂದೆ ಇಟ್ಟುಕೊಂಡು ಈ ಒಂದು ಆದೇಶವನ್ನ ಕಣ್ಮುಂದೆ ಇಡಬೇಕು ಅಂತ ತಮಗೆ ಆಗ್ರಹ ಮಾಡ್ತಾ ಇದ್ದೀನಿ.